Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಪ್ರತಿಭೆಗಳು ಅನಾವರಣಗೊಳ್ಳಲು ಪ್ರತಿಭಾ ಕಾರಂಜಿಗಳು ಅತ್ಯಗತ್ಯವಾಗಿವೆ. ಈ ಪ್ರತಿಭಾ ಕಾರಂಜಿಯು ಮಕ್ಕಳಿಗೆ ಒಂದು ವೇದಿಕೆಯಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಲ್ಪಿಸಿದ್ದು, ವಿದ್ಯಾರ್ಥಿಗಳು ಇದನ್ನು ಸಮರ್ಪಕವಾದ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳಬೇಕು ಎಂದು ಚನ್ನಗಿರಿಯ ಬಿ ಇ ಒ ಜಯಪ್ಪ ಹೇಳಿದರು. ಇತ್ತೀಚೆಗೆ ಚನ್ನಗಿರಿ ತಾಲೂಕಿನ ರಾಜಗೊಂಡನಹಳ್ಳಿ ಗ್ರಾಮದಲ್ಲಿ ನಡೆದ ಗ್ರಾಮೀಣ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಎಲ್ಲ ಕಡೆಗಳಲ್ಲಿಯೂ ಸಹ ಪ್ರತಿಭಾ ಕಾರಂಜಿಗಳನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಾ ಕಾರಂಜಿಗಳಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಲಿದ್ದಾರೆ. ಈ ವಿದ್ಯಾರ್ಥಿಗಳು ಉತ್ತಮವಾದ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಿಕೊಡುವ ಮೂಲಕ ಪಠ್ಯ ಚಟುವಟಿಕೆ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಸಹ ಭಾಗವಹಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಯಾದ ಶಂಕರಪ್ಪ ಮತ್ತು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಈಶ್ವರ್ ನಾಯಕ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಮೇಶ್ ನಾಯಕ್ ಮತ್ತು ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರಾದ ಪಿ ವಿ ಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಒಂದು ರೀತಿಯ ವಿಭಿನ್ನ ರೀತಿಯಲ್ಲಿ ನೀವು ಸ್ವಾಗತ ಕಾರ್ಯಕ್ರಮವನ್ನ ಚೆನ್ನಾಗಿ ಮಾಡಿದ್ದೀರಿ. ಇದೇ ಪ್ರತಿಭಾ ಕಾರಂಜಿಯ ಒಂದು ವೈಶಿಷ್ಟ್ಯ ಅಂತ ಹೇಳ್ಬೋದು. ಹ? ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದರ ಉಗಮ ಮೂಲ ಚಿಕ್ಕಮಗಳೂರು ಜಿಲ್ಲೆ ಅಂತ ಹೇಳ್ಬೋದು. ಅಲ್ಲಿ ಮೊದಲು ಇದನ್ನ ಮಕ್ಕಳ ಮೇಳ ಅಂತ ಮಾಡ್ತಾ ಇದ್ರು. ನಮ್ಮ ಇಲಾಖೆಯ ಒಬ್ಬರು ನಿರ್ದೇಶಕರಂತ ತಮ್ಮಯ್ಯನವರು ಭೇಟಿ ಕೊಟ್ಟು ಆ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ನೋಡಿ ಆನಂದಿಸಿ, ಹೌದು ಈ ಕಾರ್ಯಕ್ರಮ ಬರೀ ಒಂದು ಜಿಲ್ಲೆಗೆ ಸೀಮಿತ ಆಗ್ಬಾರ್ದು, ಇಡೀ ರಾಜ್ಯದಲ್ಲಿ ನಾವು ಅನುಷ್ಠಾನ ಮಾಡ್ಬೇಕು ಅಂತ ಒಂದು ವಿಶೇಷವಾಗಿ ಅದನ್ನ ಅದಕ್ಕೊಂದು ಸ್ವರೂಪವನ್ನ ಕೊಟ್ಬಿಟ್ಟು ಶಾಲಾ ಹಂತದಿಂದ ರಾಜ್ಯ ಮಟ್ಟದವರೆಗೆ ಇಲಾಖೆಯ ಒಂದು ಕಾರ್ಯಕ್ರಮವನ್ನಾಗಿ ರೂಪಿಸಿದ್ರು. ಅಲ್ಲಿಂದ ಇಲ್ಲಿವರೆಗೂ ಬಹಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ನಾವು ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ಕರೀತಾರೆ. ಅಂದ್ರೆ ಓದಿಗಿನ ಪ್ರಾಪಂಚಿಕ ಜ್ಞಾನನೂ ಬಹಳ ಮುಖ್ಯ ಅಂತ. ಅಂದ್ರೆ ಬರೀ ಸರ್ಟಿಫಿಕೇಟ್ ಶಿಕ್ಷಣ ಬಹಳ ಪ್ರಾಮುಖ್ಯತೆ ಏನು ಅಲ್ಲ, ಅದ್ರ ಜೊತೆಗೆ ಅವರಿಗೆ ಕೌಶಲ್ಯಯುಕ್ತವಾದಂತ ಶಿಕ್ಷಣವೂ ಸಹ ಬೇಕು. ಈ ಒಂದು ದಿಸೆಯಲ್ಲಿ ನಾವು ಮಕ್ಕಳಲ್ಲಿ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಬೆಳೆಸಬೇಕಾಗಿದೆ. ಆ ಕಲೆ, ಸಾಹಿತ್ಯ, ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಪ್ರತಿಭಾ ಕಾರಂಜಿಯೋಪಾದಿಯಲ್ಲಿ ಕಾರಂಜಿಯೋಪಾದಿಯಲ್ಲಿ ನಾವು ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ, ಎಕ್ಸಿಬಿಟ್ ಮಾಡೋದಕ್ಕೆ, ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಂದು ವೇದಿಕೆ ಬೇಕು. ಅದಕ್ಕೆ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದೀವಿ. ಬಹಳ ಅರ್ಥ ಪಡುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮಕ್ಕಳಲ್ಲಿರ್ತಕ್ಕಂತ ಸೊ ಏನು ಟ್ಯಾಲೆಂಟ್ ಅಂತ ಹೇಳ್ತೀವಿ, ಆ ಟ್ಯಾಲೆಂಟ್ ಅನ್ನ ಹೊರತೆಗೆಯೋದಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬೇಕು. ಆ ಪ್ಲಾಟ್ಫಾರ್ಮ್ ಅನ್ನ ನಾವು ಈ ರೀತಿ ವೇದಿಕೆಗಳ ಮುಖಾಂತರ ವಲಯ ಮಟ್ಟದಲ್ಲಿ, ತಾಲೂಕು ಹಂತದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವಕಾಶವನ್ನು ಮಾಡಿಕೊಡ್ತಿದೀವಿ. ನೋಡಿ, ಯಾವ ಮಕ್ಕಳು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗಿ ರೆಪ್ರೆಸೆಂಟ್ ಮಾಡ್ತಾರೋ ಅವರು ಜೀವನದಲ್ಲಿ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡ್ತಾರೆ. ನಾನು ಬಹಳ ವಿದ್ಯಾರ್ಥಿಗಳು ನೋಡಿದ್ದೀನಿ. ಆ ನಮ್ಮ ಸ್ಟೂಡೆಂಟ್ಸ್ ಕೆಲವರು ರಾಜ್ಯ ಮಟ್ಟವನ್ನ ಪ್ರತಿನಿಧಿಸ್ತಕ್ಕಂತ ಆರ್ಟಿಸ್ಟ್ ಆಗಿ ಡ್ರಾಯಿಂಗ್ ಅಲ್ಲಿ ಗೆದ್ದಂತ ವಿದ್ಯಾರ್ಥಿ ಇವತ್ತು ಅವನು ದೊಡ್ಡ ಆರ್ಟಿಸ್ಟ್ ಆಗಿದ್ದಾನೆ. ರಾಜ್ಯ ಮಟ್ಟದಲ್ಲಿ ಅವನೇ ಒಂದು ಇನ್ಸ್ಟಿಟ್ಯೂಟ್ ಅನ್ನು ಓಪನ್ ಮಾಡಿದ್ದಾನೆ. ಅದು ಏನೋ ಒಂದು ಕುಗ್ರಾಮ, ನಮ್ಮ ಪ್ರೌಢಶಾಲೆ ಮೆಂಗಸಂದ್ರ ಅಂತ, ಆ, ರವಿಕುಮಾರ್ ಅಂತ ಹುಡುಗನ ಹೆಸರು. ಈಗ ನೋಡಿದ್ರೆ ನಮ್ಮ ನಂಗೆ ಚಿತ್ರ ಬಿಡಿಸ್ತಾರೆ. ಅಂದ್ರೆ ಆ ಇದರ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ ಆ ಶಾಲೆಯಲ್ಲಿ ಅರಳಿದ ಪ್ರತಿಭೆ ತಿಳ್ಕೊಳ್ರಿ. ಅವ್ನ್ ಜಿಲ್ಲಾ ಮಟ್ಟದಲ್ಲಿ ಗೆಲ್ತಾನ ಅಂತ ತಿಳ್ಕೊಳ್ರಿ, ರಾಜ್ಯ ಮಟ್ಟದಲ್ಲಿ ಗೆಲ್ತಾನ ಅಂತ ತಿಳ್ಕೊಳ್ರಿ, ಖಂಡಿತವಾಗಿ ಅವ್ನು ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಸಕ್ಸಸ್ ಆಗ್ತಾನೆ. ಇಲ್ಲಿ ಯಾರಾದ್ರೂ ನೃತ್ಯ ಮಾಡೋದ್ರಲ್ಲಿ, ಹಾಡು ಹೇಳೋದ್ರಲ್ಲಿ, ಭಾಷಣ ಮಾಡೋದ್ರಲ್ಲಿ ಅವ್ರು ರಾಜ್ಯ ಮಟ್ಟದಲ್ಲಿ ಮುಂದೆ ಬರ್ತಾರೆ ಅಂತ ತಿಳ್ಕೊಳ್ರಿ. ಅವ್ರು ಮುಂದೆ ಮುಂದೆ ಒಂದಲ್ಲ ಒಂದ್ ದಿವಸ ಒಂದು ಒಳ್ಳೆಯ ಈ ರಾಜ್ಯಕ್ಕೆ ಬೇಕಾದಂತ ಪ್ರತಿಭೆಗಳು ಆ, ಹೊರಹೊಮ್ಮುತ್ತವೆ. ಆ ಒಂದು ದಿಸೆಯಲ್ಲಿ ಆ ಮಕ್ಕಳ ಬಹುಮುಖ ಪ್ರತಿಭೆಯನ್ನ ಹೊರತೆಗೆಯುವುದಕ್ಕೆ ಇಂಥ ವೇದಿಕೆಗಳು ಬೇಕು. ಇಂಥ ವೇದಿಕೆಗಳನ್ನ ಸರ್ಕಾರ ಜೊತೆಗೆ ಪಂಚಾಯತಿಯವರು, ಸ್ಥಳೀಯ ದಾನಿಗಳು ಮತ್ತೆ ಪೋಷಕರ ನೆರವಿನಿಂದ ಆ ಶಿಕ್ಷಕರು ಅತ್ಯುತ್ತಮವಾಗಿ ಆಯೋಜನೆ ಮಾಡ್ತಾ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲರೂ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ, ನೋಡಿ, ಇದೇ ರೀತಿ ನಮ್ಮ ಮಾವಿನಕಟ್ಟೆ ಪ್ರೌಢಶಾಲೆಯ ಮಕ್ಕಳು ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಇವತ್ತು ನಮ್ಮ ಮಾವಿನಕಟ್ಟೆ ಶಾಲೆ ಮಕ್ಕಳು ರಾಷ್ಟ್ರ ಮಟ್ಟಕ್ಕೆ ನಾಟಕ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿದ್ದಾರೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅವರಿಗೆ ಅಭಿನಂದನೆ ಮಾಡೋದಕ್ಕೆ. ಸೊ ಇದೊಂದು ಕಲೆ, ಆ ಕಲೆಯನ್ನು ಉಳಿಸಿ ಬೆಳೆಸುವಂತ ಆ ಕೆಲಸವನ್ನ ನಾವೆಲ್ಲರೂ ಮಾಡ್ಬೇಕಾಗಿದೆ. ಹಾಗಾಗಿ ತೀರ್ಪುಗಾರರಿಗೆ ಒಂದು ಸೂಚನೆ.
ಇದ್ರು. ಆ ಯುವಜನ ಮೇಳದಲ್ಲಿ ಕೋಲಾಟ, ಜಾನಪದ ನೃತ್ಯ, ಡೊಳ್ಳು ಕುಣಿತ, ವೀರಗಾಸೆ ಹಲವಾರು ರೀತಿಯಲ್ಲಿ ಆ, ಆಮೇಲೆ ಒನಕೆ ಪದ, ಬೀಸೋ ಕಲ್ಲಿನ ಪದ, ಅವನ್ನ ಕೇಳಿದ್ರೆ ಸೊಗಸಾಗಿರುತ್ತೆ. ಇವಾಗಲೂ ಸಹ ಬೀಸೋ ಕಲ್ಲಿನ ಪದ ಕೇಳ್ಬೇಕಂದ್ರೆ ಎಷ್ಟು ಸೊಗಸಾಗಿರುತ್ತೆ ಅಂದ್ರೆ ಕೇಳಲಿಕ್ಕೆ ಒಂಥರ ಅಂದವಾಗಿರುತ್ತೆ. ಆ ಕಲೆಗಳು ಈಗೆಲ್ಲ ನಶಿಸಿ ಹೋಗಿದಾವೆ. ಈಗ ಅದೇ ಕಲೆಗಳು ಅಲ್ಪ ಸ್ವಲ್ಪ ಪ್ರತಿಭಾ ಕಾರಂಜಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಜಾನಪದ ನೃತ್ಯ ಇರಬಹುದು, ಜಾನಪದ ಗೀತೆ ಇರಬಹುದು, ಕೋಲಾಟ ಅವೆಲ್ಲ ಇವಾಗ ಇವಾಗಲೇ ಕೋಲಾಟ ಆಮೇಲೆ ಡೊಳ್ಳು ಕುಣಿತ ಅವೆಲ್ಲ ಬಿಟ್ಟಿದ್ದಾರೆ ಪ್ರತಿಭಾ ಕಾರಂಜಿ ಅಲ್ವಾ. ಸ್ವಲ್ಪ ಅದೇ ಜಾನಪದ ನೃತ್ಯ ಮತ್ತು ಜಾನಪದ ಗೀತೆಗಳು ಆ, ಬೇರೆ ಬೇರೆ ರೀತಿಯ ಆ, ಸ್ಪರ್ಧೆಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅದನ್ನು ಮಾತ್ರ ಬಳಸ್ಕೊಂಡು ಪ್ರತಿಭಾ ಕಾರಂಜಿಯನ್ನು ಮಾಡ್ತಾ ಇದ್ದೀರಾ. ತುಂಬಾ ಖುಷಿಯಾದ ವಿಚಾರ. ಯಾಕಂದ್ರೆ ಈ ತರ ನನಗೆ ತುಂಬಾ ಖುಷಿ ಆಯ್ತು. ಪ್ಲಾಸ್ಟಿಕ್ ಬಳಸ್ತದೆ, ಪೇಪರ್ ಅಲ್ಲಿ ಎಷ್ಟು ಅಂದವಾಗಿ ಕಾಣ್ತಿದೆ ಅಂದ್ರೆ ನೋಡ್ಲಿಕ್ಕೆ.